ಬಿನ್ನ ರಾಶಿ ಎನ್ನುವರು. ಇದನ್ನು ಚಿತ್ರದ ಮೂಲಕ ತೋರಿಸುವುದಾದರೆ ಎಲ್ಲ ಭಾಗಗಳನ್ನು ಸಮಭಾಗಗಳನ್ನಾಗಿ ಮಾಡಬೇಕು. ಇವುಗಳಲ್ಲಿ ಅಂಶ, ಛೇದ ಎಂದು ಗುರುತಿಸುತ್ತೇವೆ. ಇದರಲ್ಲಿ ಒಟ್ಟು ಭಾಗಗಳನ್ನು ಛೇದದಲ್ಲಿ ಬರೆಯಬೇಕು. ಬಣ್ಣ ಹಾಕಿ ಗುರುತಿಸಿದ ಭಾಗವನ್ನು ಅಂಶದಲ್ಲಿ ಬರೆಯಬೇಕು. ಒಂದು ಪೂರ್ಣ ಭಾಗದಲ್ಲಿ ಅರ್ಧ ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿಯಲ್ಲಿ ಎರಡನೇ ಒಂದು ಭಾಗ ಎಂದು ಹೇಳುತ್ತೇವೆ. ಇದೇ ಒಂದು ಪೂರ್ಣ ಭಾಗದಲ್ಲಿ ಮೂರು ಭಾಗ ಮಾಡಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿದೆ. ಇದನ್ನು ಮೂರನೇ ಒಂದು ಭಾಗ ಎಂದು ಹೇಳುತ್ತೇವೆ.
ಹೇಳ, ಹಂಗೆ ಹೇಳು, ಹೇಳು.
ಇದೇ ಒಂದು ಪೂರ್ಣ ಭಾಗದಲ್ಲಿ ಮೂರು ಭಾಗಕ್ಕೆ ಬಣ್ಣ ಹಚ್ಚಿದೆ. ಇದನ್ನು ನಾಲ್ಕನೇ ಮೂರು ಎಂದು ಹೇಳುತ್ತೇವೆ. ಇದೇ ಒಂದು ಪೂರ್ಣ ಭಾಗದಲ್ಲಿ ನಾಲ್ಕು ಸಮಭಾಗ ಮಾಡಿ ಒಂದು.